ಎಲ್ಲ ಕೇಳುಗರಿಗೂ ನಮಸ್ಕಾರಗಳು. ನಾವೆಲ್ಲರೂ ಬಾಲ್ಯದಲ್ಲಿ ತುಂಟಾಟಗಳನ್ನು ಮಾಡಿರ್ತೀವಿ ಅಲ್ವಾ? ನಮಗೆ ಆ ನೆನಪುಗಳು ಈಗ ಮನಸ್ಸಿಗೆ ಮುದ ನೀಡುತ್ತವೆ. ಈಗ ನಾನು ನನ್ನ ಬಾಲ್ಯದ ಅಂತಹದ್ದೇ ತುಂಟಾಟ, ಎಡವಟ್ಟು, ಫಜೀತಿಗಳ ಕುರಿತು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾವಾಗ Davangere ಯಲ್ಲಿದ್ವಿ. ನಾನು 2ನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಅಂದು ಭಾನುವಾರ, ಶಾಲೆಗೆ ರಜಾ. ನಮಗೆ ಮಜವೋ ಮಜಾ. ಅಂದು ಮನೆಗೆ ಯಾರೋ ನೆಂಟರು ಬಂದಿದ್ರು. ಊಟದ ನಂತರ ಎಲೆ ಅಡಿಕೆ ಕೊಡಬೇಕಾಗಿತ್ತು. ಅಮ್ಮ ನನಗೆ ದುಡ್ಡು ಕೊಟ್ಟು ಅಂಗಡಿಗೆ ಹೋಗಿ ಎಲೆ ಅಡಿಕೆ ತಗೊಂಡ್ ಬಾ ಅಂತ ಹೇಳಿದ್ರು. ನಾನು ನೆಗಿತಾ ಕುಣಿತಾ ಹೋಗ್ತಾ ಇದ್ದೆ. ನಮ್ಮ ಪೊಲೀಸ್ ಕ್ವಾರ್ಟರ್ಸಲ್ಲಿ ಒಂದು ಧ್ವಜಸ್ತಂಭ ಇತ್ತು. ಅಲ್ಲಿ ಒಂದು ನಾಯಿ ಆರಾಮಾಗಿ ನಿದ್ದೆ ಮಾಡ್ತಾ ಇತ್ತು. ನೆಗಿತಾ ಕುಣಿತಾ ಹೋಗ್ತಾ ಇದ್ದೋಳು ನಾಯಿನ ನೋಡಿ ಅಲ್ಲೇ ನಿಂತೆ. ಶಬ್ದ ಮಾಡಿದೆ. ಅದು ಎಚ್ಚರ ಆಗಲೇ ಇಲ್ಲ. ನನ್ನ ಮನಸ್ಸಿಗೆ ಏನು ಹೊಳಿತೋ ಗೊತ್ತಿಲ್ಲ. ಅಲ್ಲೊಂದು ಕಲ್ಲಿತ್ತು. ಆ ವಯಸ್ಸಿನಲ್ಲಿ ನಾನು ಎರಡೂ ಕೈಯಿಂದ ಎತ್ತಬಹುದಾದಷ್ಟು ದೊಡ್ಡದಿತ್ತು. ಸರಿ, ಹಿಂದೆ ಮುಂದೆ ಯೋಚಿಸಲೇ ಇಲ್ಲ. ಕಲ್ಲನ್ನು ಎತ್ತಿದ್ದೆ, ನಾಯಿ ಮೇಲೆ ಎತ್ತಾಕ್ದೆ. ಪಾಪ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ ನಾಯಿಗೆ ಎಚ್ಚರಿಸಿದ್ದೆ. ಅದಕ್ಕೆ ಬಂದಿದ್ದ ಸಿಟ್ಟಲ್ಲಿ ನನ್ನ ಕಾಲಿಗೆ ಬಾಯಿ ಹಾಕಿ ರಕ್ತ ಬರೋ ಹಾಗೆ ಕಚ್ಚಿತ್ತು. ನಾಯಿಗಿಂತ ಜೋರಾಗಿ ಕೂಗಾಡಿ ಅಳ್ತಾ ಮನೆಗೆ ಹೋದೆ. ಅಮ್ಮ ಗಾಬರಿಯಿಂದ ಏನಾಯಿತು ಅಂದ್ರು. ಅಳ್ತಾ ಅಳ್ತಾ ನಡೆದ ವಿಷಯವನ್ನೆಲ್ಲ ಹೇಳ್ದೆ. ಅಮ್ಮ ಎರಡೇಟ್ ಕೊಟ್ಟು ಎಲೆ ಅಡಿಕೆ ತಗೊಂಡು ಮನೆಗೆ ಬರೋದು ತಾನೆ, ಆ ನಾಯಿ ಸುದ್ದಿಗೆ ಯಾಕೆ ಹೋದೆ ಅಂತ ಬೈದು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಡಾಕ್ಟ್ರು ಔಷಧಿ ಕೊಟ್ಟು ದಿನಕ್ಕೊಂದರಂತೆ ಹೊಕ್ಕಳಿಗೆ 14 ದಿನ ಇಂಜೆಕ್ಷನ್ ಮಾಡಿಸ್ಬೇಕು ಅಂದ್ರು. ಸರಿ, ಮತ್ತೇನು ತೊಂದರೆ ಆಗಬಾರ್ದಲ್ಲ ಅಂತ ಅಮ್ಮ ದಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತಾ ಇದ್ರು. ಮಾಡಿದ ತಪ್ಪಿಗಾಗಿ ಕಮಕ್ ಕಿಮಕ್ಕಂದೇ ಇಂಜೆಕ್ಷನ್ ಮಾಡಿಸ್ಕೊಳ್ತಾ ಇದ್ದೆ. ಪಾಪ ಅಮ್ಮ ಮನೆಯಲ್ಲಿರೋ ಕೆಲಸದ ಜೊತೆಗೆ ದಿನಾ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಇನ್ನೊಂದು ಘಟನೆ, ಶಾಲೆಗೆ ರಜಾ ಇದ್ದ ಒಂದಿನ ಊಟ ಮುಗಿಸ್ಕೊಂಡು ನಾನು, ಅಕ್ಕ ಹಾಗೂ ನನ್ನ ತಮ್ಮ ಆಟ ಆಡಲು ಹೊರಗೆ ಹೋಗಿ ಅಲ್ಲೆಲ್ಲೋ ನೀರು ನಿಂತಿರೋ ಜಾಗಕ್ಕೆ ಹೋದ್ವಿ. ಅಲ್ಲಿ ಬಾತುಕೋಳಿಗಳು ನೀರಲ್ಲಿ ಆಡ್ತಾ ಇದ್ವು. ಆ ನೀರಲ್ಲಿ ತಾವರೆ ಹೂಗಳೂ ಇದ್ವು. ಬಾತುಕೋಳಿಗಳ ತರಾನೇ ನಾವು ಮೂರೂ ಜನ ನೀರೊಳಗೆ ಇಳಿದ್ವಿ. ನೀರು ಶುಭ್ರವಾಗಿರಲಿಲ್ಲ, ಕೆಸರೆಲ್ಲ ಇತ್ತು. ನಮಗೆ ಬಾತುಕೋಳಿಗಳನ್ನ ಹಿಡಿಬೇಕು ಅಂತ, ಆದರೆ ಅವು ಕೈಗೆ ಸಿಗಲಿಲ್ಲ. ನಮಗೂ ಮುಂದಕ್ಕೆ ಹೋಗಕ್ಕಾಗ್ಲಿಲ್ಲ. ವಾಪಸ್ ಮನೆಗೆ ಬಂದ್ವಿ. ಮೂರೂ ಜನದ ಬಟ್ಟೆಗಳು ಕೆಸರೆಲ್ಲ ಮೆತ್ಕೊಂಡು ಗಲೀಜಾಗಿದ್ದಾವೆ. ಅಮ್ಮ ಕೋಪ ಮಾಡಿಕೊಂಡು ಎಲ್ರಿಗೂ ಬೈದು ಸ್ನಾನ ಮಾಡಿಸಿ ಆ ಬಟ್ಟೆಗಳನ್ನೆಲ್ಲ ತೊಳೆದು ಹಾಕಿದ್ರು. ಈಗ ಗೊತ್ತಾಗ್ತಾ ಇದೆ ನನಗೆ ಅಮ್ಮನಿಗೆ ಎಷ್ಟು ಕಷ್ಟ ಆಗಿತ್ತು ಅಂತ.
ನಾವು Holalkere ಯಲ್ಲಿದ್ದಾಗ ನಾನು 4 ಹಾಗೂ 5ನೇ ತರಗತಿ ಓದ್ತಾ ಇದ್ದೆ. ಆಗ ಘಟಿಸಿದ ಘಟನೆಗಳ ಘನಂದಾರಿ ಕೆಲಸಗಳ ಅನಾವರಣ ಮಾಡ್ತೇನೆ. ನಾನು ಅಪ್ಪ ಅಂದರೆ ಏನು ಅನ್ನೋ ಕಥೆಯಲ್ಲಿ ಹೇಳಿದ್ದೆ, ನನ್ನಪ್ಪ ಅಡ್ಡೆಯಲ್ಲಿ ನೀರು ತರ್ತಾ ಇದ್ರು ಅಂತ. ಬಟ್ಟೆ ತೊಳೆಯೋದಕ್ಕೆ ಆ ನೀರು ಸಾಕಾಗ್ತಾ ಇರಲಿಲ್ಲ. ಅಲ್ಲಿ ಒಂದು ಕೆರೆ ಇದೆ, ಅದಕ್ಕೆ ಕೆಸರುಕಟ್ಟೆ ಅಂತ ಕರೆಯೋರು. ಅಮ್ಮ ಹಾಗೂ ಪಕ್ಕದ ಮನೆಯ ಹಾಲಮ್ಮ ಬಟ್ಟೆ ತೊಳೆಯಲು ಆ ಕೆರೆಗೆ ಹೋಗ್ತಾ ಇದ್ರು. ಒಂದಿನ ನಾನು ಹಾಗೂ ಹಾಲಮ್ಮನ ಮಗಳು ರುಕ್ಮಿಣಿ ನಮ್ಮ ಅಮ್ಮಂದಿರ ಜೊತೆ ಕೆರೆಗೆ ಹೋದ್ವಿ. ಅಮ್ಮ ಹಾಗೂ ಹಾಲಮ್ಮ ಬಟ್ಟೆ ತೊಳೆಯೋದ್ರಲ್ಲಿ ಮಗ್ನವಾದರು. ಕೆರೆಯ ಆ ಕಡೆ ಬದಿಯಲ್ಲಿ ಹುಡುಗರು ಈಜ್ತಾ ಇದ್ರು. ನಾನು ಆ ಹುಡುಗರು ನೀರೊಳಗೆ ಎಗುರೋದು ಈಜೋದು ನೋಡ್ತಾ ನೋಡ್ತಾ ನನ್ನ ತಲೆಯಲ್ಲಿ ಘನಂದಾರಿ ವಿಚಾರ ಓಡ್ತಾ ಇತ್ತು. ಕೆರೆಯಲ್ಲಿರುವ ತೂಬಿನ ಹತ್ರ ಹೋಗಿ ನಿಂತೆ. ನಾನು ಕೂಡ ಆ ರೀತಿ ನೀರೊಳಗೆ ಜಿಗಿದ್ರೆ ಈಜಾಡಬಹುದು ಅಂದ್ಕೊಂಡು ತೂಬಿನ ಹತ್ರ ನಿಂತು ನೀರೊಳಗೆ ಜಿಗಿದೆ. ಅಷ್ಟೆ, ರುಕ್ಮಿಣಿ ಅಕ್ಕ ಅಕ್ಕ ನೀರೊಳಗೆ ಬಿದ್ಲು ಅಂತ ಜೋರಾಗಿ ಕೂಗಿದ್ದಾಳೆ. ಅಮ್ಮ ಓಡಿ ಬಂದು ನೀರಿನ ಮೇಲೆ ತೇಲ್ತಾ ಇದ್ದ ನನ್ನ ಜಡೆಗಳನ್ನು ಹಿಡಿದು ಎಳೆದು ಮೇಲೆತ್ತಿದ್ದಾರೆ. ನನ್ನ ಬಟ್ಟೆಗಳೆಲ್ಲ ಒದ್ದೆಯಾಗಿತ್ತು. ಬೇರೆ ಬಟ್ಟೆಗಳೂ ಇರಲಿಲ್ಲ. ಅಮ್ಮ ಬಟ್ಟೆಗಳನ್ನು ತೆಗೆದು ತೊಳೆದು ಒಣಗಲು ಹಾಕಿದ್ರು. ಬಟ್ಟೆಗಳು ಒಣಗೋವರೆಗೂ ಬಿಸಿಲಲ್ಲಿ ಮುದುಡಿ ಕುಳಿತಿದ್ದೆ. ಈಗ ರುಕ್ಮಿಣಿ ಎಲ್ಲಿದ್ದಾಳೆ ಗೊತ್ತಿಲ್ಲ. ಅವಳಿಗೆ ನನ್ನ ಧನ್ಯವಾದಗಳು. ಇನ್ನೊಂದು ಘಟನೆ. ನಾವಾಗ Police ಕ್ವಾರ್ಟರ್ಸಲ್ಲಿದ್ವಿ. ಕ್ವಾರ್ಟರ್ಸ್ ಮತ್ತು Police ಸ್ಟೇಷನ್ ಒಂದೇ ಕಾಂಪೌಂಡ್ನಲ್ಲಿದ್ವು. ಅಂದು ಅಮ್ಮ ತಲೆಗೆ ಸ್ನಾನ ಮಾಡಿಸಿ ನೀರು ಜಡೆ ಹಾಕಿದ್ರು. ನಾನು ಒಂದು ಬಿಳಿ ಟೇಪನ್ನ ತಲೆ ಮೇಲಿಂದ ಕುತ್ತಿಗೆಯ ಹಿಂಭಾಗಕ್ಕೆ ಬರುವ ಹಾಗೆ ಕಟ್ಟಿ ಕೂದಲನ್ನ ಅಲ್ಲಾಡಿಸ್ಕೊಂಡು ಓಡಾಡ್ತಾ ಇದ್ದೆ. ಅದನ್ನು ನೋಡಿದ್ದ Police ಅಪ್ಪನ ಹತ್ರ ಹೋಗಿ, ನಿಮ್ಮ ಮಗಳು ತಲೆಗೆ ಬ್ಯಾಂಡೇಜ್ ಹಾಕ್ಕೊಂಡಿದ್ದಾಳೆ ಅಂತ ಹೇಳಿದ್ದಾರೆ. ಅಪ್ಪ ಗಾಬರಿಯಿಂದ ಮನೆಗೆ ಬಂದರು. ನಾನು ಕಾಂಪೌಂಡಲ್ಲಿ ಆಟ ಆಡ್ತಾ ಇದ್ದೆ. ಅಪ್ಪನಿಗೆ ಅದು ಬ್ಯಾಂಡೇಜ್ ಅಲ್ಲ ಅಂತ ಗೊತ್ತಾಯಿತು. ಆದರೆ ಅವರಿಗೆ ಸಿಟ್ಟು ಬಂದಿತ್ತು. ಕೆಲಸ ಬಿಟ್ಟು ಮಗಳಿಗೇನೋ ಆಗಿದೆ ಅಂತ ಗಾಬರಿಯಿಂದ ಮನೆಗೆ ಬಂದಿದ್ರಲ್ಲ, ಆ ಸಿಟ್ಟಲ್ಲಿ ನನಗೊಂದು ಏಟು ಕೊಟ್ಟರು. ಅಂದಿನಿಂದ ನಾನು ತಲೆಗೆ ಆ ರೀತಿ ಟೇಪನ್ನು ಕಟ್ಟಲಿಲ್ಲ. ಇದರಲ್ಲಿ ನಂದೇನೂ ತಪ್ಪಿಲ್ಲ, ಆ ಪೊಲೀಸ್ನ ತಪ್ಪು ತಿಳುವಳಿಕೆಯಿಂದ ಇಷ್ಟೆಲ್ಲ ಆಯಿತು. ಮತ್ತೊಂದು ಘಟನೆ. ನಮ್ಮ ಕ್ವಾರ್ಟರ್ಸ್ನಿಂದ ಸ್ವಲ್ಪ ದೂರದಲ್ಲಿ ಮುಸ್ಲಿಂ ಕುಟುಂಬದ ಮನೆಗಳಿದ್ವು. ಆ ಕುಟುಂಬದಲ್ಲಿ ಯಾರೋ ತೀರಿ ಹೋಗಿದ್ರು. ಜನ ಸೇರಿರೋದು ನೋಡಿ ನಾನು, ಅಕ್ಕ, ತಮ್ಮ ಮತ್ತೆ ಕೆಲ ಸ್ನೇಹಿತರು ನೋಡಲು ಹೋಗಿದ್ವಿ. ಚಿಕ್ಕ ವಯಸ್ಸಿನಲ್ಲಿ ಕುತೂಹಲ ಜಾಸ್ತಿ, ಅವ್ರೇನೇನು ಮಾಡ್ತಾರೆ ಅಂತ ನೋಡ್ತಾ ನಿಂತ್ವಿ. ಹಾಗೆ ಅಲ್ಲಿ ಇಲ್ಲಿ ಆಡ್ಕೊಂಡು ಮನೆಗೆ ಬಂದ್ವಿ. ಅಮ್ಮ ಅಲ್ಲೆಲ್ಲ ಹುಡುಕಿದ್ದಾರೆ, ನಾವು ಸಿಕ್ಕಿಲ್ಲ. ಅಮ್ಮನಿಗೆ ಕೋಪ ಬಂದಿದೆ. ಅಮ್ಮ ಕೈಯಲ್ಲಿ ಲಾಠಿ ಹಿಡಿದು ಹೊರಗಡೆ ನಿಂತಿದ್ರು. ನಾವೆಲ್ಲ ಅಮ್ಮನನ್ನು ನೋಡಿದ್ದೇ ಓಡಲು ಶುರು ಮಾಡಿದ್ವಿ. ಅಮ್ಮ ಕೈಯಲ್ಲಿದ್ದ ಲಾಠಿನ ಬೀಸಿದ್ರು. ಆ ಲಾಠಿ ನನ್ನ ತಮ್ಮನ ಕಾಲಿಗೆ ತಗಲಿ ಅವನು ಜಾರು ಬಿದ್ದ. ಪಾಪ, ಅವನಿಗೆ ಜಾರಿದ ರಭಸಕ್ಕೆ ಕೈ ಹೊಟ್ಟೆಯೆಲ್ಲ ತರ್ಚೋಯ್ತು. ಅಕ್ಕನಿಗೂ ಏಟು ಬಿತ್ತು. ನಾನು ಮಾತ್ರ ಕೈಗೆ ಸಿಗ್ಲಿಲ್ಲ. ಪಕ್ಕದ ಮನೆಗೆ ಹೋಗಿ ಬಾಗಿಲ ಸಂದಿಲಿ ಬಚ್ಚಿಟ್ಕೊಂಡಿದ್ದೆ. ಅಮ್ಮನಿಗೆ ಕೋಪ ತಣ್ಣಗಾದ್ಮೇಲೆ ಮನೆಗೆ ಬಂದೆ. ಆ ದಿನ ಒದೆಯಿಂದ ತಪ್ಪಿಸ್ಕೊಂಡಿದ್ದೆ.
ಎಲ್ಲರೂ ಕೂಡ ಮಕ್ಕಳಿದ್ದಾಗ ಈ ಥರ ಏನಾದರೂ ತರಲೆ ಮಾಡಿರ್ತಾರಲ್ವಾ? ನಾನು ಅನ್ಕೋತೀನಿ, ಅಯ್ಯೋ ನಾನು ಹಿಂಗೆಲ್ಲ ಮಾಡಿದ್ದೀನಾ ಅಂತ. ಈ ಘಟನೆಗಳ ಸರ್ಮಾಲೆ ನಿಮಗಿಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮಿಂದ ಸಹ ಈ ರೀತಿ ಘನಂದಾರಿ ಕೆಲಸಗಳಾಗಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು.